ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ನಾಳೆನೇ ಪರಮ ಪವಿತ್ರವಾಗಿರುವಂತಹ ಹನುಮಾನ್ ಜಯಂತಿ, ಅಂದರೆ ಆಂಜನೇಯ ಸ್ವಾಮಿವಾರು ಹುಟ್ಟಿರುವಂತಹ ದಿವಸ. ಇಲ್ಲಿ ಕೆಲವರಿಗೆ ತಕ್ಷಣ ಒಂದು ಅನುಮಾನ ಬರುತ್ತೆ, ಅದೇನು ಸ್ವಾಮಿ ಹನುಮಾನ್ ಜಯಂತಿ ವರ್ಷದಲ್ಲಿ ಎಷ್ಟು ಸಲ ಬರುತ್ತೆ? ಚೈತ್ರ ಶುದ್ಧ ಹುಣ್ಣಿಮೆ ದಿವಸ ನಾವು ಹನುಮಾನ್ ಜಯಂತಿಯನ್ನು ಆಚರಣೆ ಮಾಡಿ ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡಿದ್ವಲ್ವಾ, ಮತ್ತೆ ಇವಾಗಲೂ ಹನುಮಾನ್ ಜಯಂತಿ ಬರುತ್ತಾ ಅಂದರೆ ಹೌದು, ವರ್ಷದಲ್ಲಿ ಎರಡು ಸಲ ಹನುಮಾನ್ ಜಯಂತಿ ಬರುತ್ತೆ. ವೈಶಾಖ ಮಾಸ ಕೃಷ್ಣ ಪಕ್ಷದಲ್ಲಿ ಬರುವಂತಹ ದಶಮಿ ದಿವಸ ಹನುಮಾನ್ ಜಯಂತಿಯನ್ನ ಹಲವಾರು ಜನ ಆಚರಣೆ ಮಾಡ್ತಾರೆ. ಅದೇನು ಎರಡು ಸಲ ಹನುಮಾನ್ ಜಯಂತಿ ಹೇಗೆ ಬರುತ್ತೆ ಅಂದ್ರೆ, ಆಂಜನೇಯ ಸ್ವಾಮಿ ಯಾವಾಗ ಜನಿಸಿದ್ದಾರೆ ಎನ್ನುವಂತಹ ವಿಷಯ ವಾಲ್ಮೀಕಿ ರಾಮಾಯಣದಲ್ಲಿ ಎಲ್ಲೂ ನಮಗೆ ಕಾಣಿಸೋದಿಲ್ಲ. ಆಂಜನೇಯ ಸ್ವಾಮಿ ಜನ್ಮ ರಹಸ್ಯದ ಬಗ್ಗೆ ಪರಾಶರ ಸಂಹಿತ ಎನ್ನುವಂತಹ ಗ್ರಂಥದಲ್ಲಿ ಪರಾಶರ ಮಹಾಮುನಿಗಳು ಹೇಳಿದ್ದಾರೆ. ವೈಶಾಖ ಮಾಸ ಕೃಷ್ಣ ಪಕ್ಷ ದಶಮಿ ದಿವಸ ಆಂಜನೇಯ ಸ್ವಾಮಿ ಜನಿಸಿದ್ದಾರೆ ಎಂದು ಪರಾಶರ ಸಂಹಿತದಲ್ಲಿ ಪರಾಶರ ಮುನಿಗಳು ಹೇಳಿದ್ದಾರೆ. ಇದು ಹೇಗೆ ಸಾಧ್ಯ ಸ್ವಾಮಿ? ಆಂಜನೇಯ ಸ್ವಾಮಿ ಎರಡು ಸಲ ಹೇಗೆ ಹುಟ್ಟೋದಕ್ಕಾಗತ್ತೆ ಅಂದರೆ, ಇಲ್ಲಿ ಈ ವಿಷಯವನ್ನು ನೀವು ಚೆನ್ನಾಗಿ ನೆನ್ಪಿಟ್ಕೋಬೇಕು. ಆಂಜನೇಯ ಸ್ವಾಮಿ ಹುಟ್ಟಿದ ತಕ್ಷಣ ಅವ್ರ ತಾಯಿ ಅಂಜನಾದೇವಿನ ಕೇಳ್ತಾನಂತೆ, ಅಮ್ಮ ನನಗೆ ಹಶ್ವಾಗ್ತಾ ಇದೆ, ಏನಾದರೂ ಆಹಾರ ಕೊಡು. ಆಗ ಅಂಜನಾದೇವಿ, ಕಂದ ನನಗೆ ಕಣ್ಣು ಕಾಣಿಸ್ತಾ ಇಲ್ಲ, ನಿನಗೆ ನಾನು ಏನು ಆಹಾರ ಕೊಡಲಿ ಅಂತ ಕಣ್ಣೀರು ಹಾಕಿದ್ರೆ ಆಂಜನೇಯ ಸ್ವಾಮಿ ಹೇಳ್ತಾನೆ, ಅಮ್ಮ ನೀನು ನೋವು ತಿನ್ಬೇಡ ತಾಯಿ, ನನ್ನ ಆಹಾರವನ್ನು ನಾನೇ ಸಿದ್ಧತೆ ಮಾಡ್ಕೊತೀನಿ ಅಂತ ಮೇಲೆಗೆ ನೋಡಿದಾಗ ಸೂರ್ಯೋದಯ ಆಗ್ತಾ ಇರುತ್ತೆ. ಸೂರ್ಯದೇವ ಒಂದು ಮಾವಿನ ಹಣ್ಣು ಥರ ಆಂಜನೇಯ ಸ್ವಾಮಿ ಕಣ್ಣಿಗೆ ಕಾಣಿಸ್ತಾನೆ. ಆಗ ಆಂಜನೇಯ ಸ್ವಾಮಿ ಸೂರ್ಯದೇವನನ್ನು ನುಂಗೋದಕ್ಕೆ ಗಗನ ಮಾರ್ಗಕ್ಕೆ ಹಾರ್ಬಿಡ್ತಾನೆ. ಆಗ ದೇವೇಂದ್ರ ಬಂದು ವಜ್ರಾಯುಧವನ್ನು ಹಾಕಿದಾಗ ಆಂಜನೇಯ ಸ್ವಾಮಿ ಕೆನೆಗೆ ಬಿದ್ದು, ಆಂಜನೇಯ ಸ್ವಾಮಿ ಕೆಳಗಡೆ ಬಿದ್ದು ಸತ್ತು ಹೋಗ್ತಾನೆ. ಆಗ ವಾಯುದೇವ ಆಂಜನೇಯ ಸ್ವಾಮಿ ಶರೀರವನ್ನು ತಗೊಂಡು ಒಂದು ಗವಿಯಲ್ಲಿ ಹೋಗಿ ತನ್ನ ಗಮನವನ್ನೇ ನಿಲ್ಲಿಸ್ಬಿಡ್ತಾನೆ. ಸೃಷ್ಟಿಯಲ್ಲಿ ಗಾಳಿ ಇಲ್ದಿರ ಇದ್ರೆ ಸೃಷ್ಟಿ ಹೆಂಗೆ ಮುಂದಕ್ಕೆ ಹೋಗುತ್ತೆ ಹೇಳಿ? ಎಲ್ಲರೂ ಸಾಯೋ ಪರಿಸ್ಥಿತಿ ಬರುತ್ತೆ. ಆಗ ಬ್ರಹ್ಮ ವಿಷ್ಣು ಮಹೇಶ್ವರರು ದೇವಾನಿ ದೇವತೆಗಳು ಬಂದು ವಾಯುದೇವನಿಗೆ ನಮಸ್ಕಾರ ಮಾಡಿ, ವಾಯುದೇವ ಸೃಷ್ಟಿಯಲ್ಲಿ ಗಾಳಿ ಇಲ್ದಿರ ಇದ್ರೆ ಯಾರೂ ಬ್ರದುಕೋದಕ್ಕೆ ಸಾಧ್ಯ ಇಲ್ಲ, ನಿನ್ನ ಸಂಚಾರವನ್ನು ನೀನು ಮುಂದುವರಿಸಪ್ಪ, ಆಂಜನೇಯ ಸ್ವಾಮಿಯನ್ನು ನಾವು ಕಾಪಾಡ್ತೀವಿ ಅಂತ ಮಾತು ಕೊಟ್ಟಾಗ ವಾಯುದೇವ ತನ್ನ ಗಮನವನ್ನು ಮುಂದುವರಿಸುತ್ತಾನೆ. ಆಗ ದೇವತೆಗಳು ಆಂಜನೇಯ ಸ್ವಾಮಿಯನ್ನು ಬದುಕಿಸಿ ಈತನಿಗೆ ಎಂದೆಂದಿಗೂ ಸಾವೇ ಬಾರದಂತೆ ನಾವು ವರವನ್ನು ಕೊಡ್ತಾ ಇದ್ದೀವಿ ಅಂತ ವರವನ್ನು ಕೊಡ್ತಾರೆ. ಆಗ ಆಂಜನೇಯ ಸ್ವಾಮಿ ಮತ್ತೆ ಜನಿಸುತ್ತಾನೆ. ಆದ ಕಾರಣ ನಾವು ಹನುಮಾನ್ ಜಯಂತಿಯನ್ನ ಎರಡು ಸಲ ಆಚರಣೆ ಮಾಡುವಂತಹ ಪದ್ಧತಿ ನಮ್ಮಲ್ಲಿ ಇದೆ. ನೋಡಿ, ಆಂಜನೇಯ ಸ್ವಾಮಿಯನ್ನ ಚೈತ್ರ ಶುದ್ಧ ಹುಣ್ಣಿಮೆ ದಿವಸ, ಈ ವೈಶಾಖ ಮಾಸದಲ್ಲಿ ಬರುವಂತಹ ದಶಮಿ ದಿವಸ, ಎರಡು ದಿವಸ ಮಾತ್ರವಲ್ಲ, ಅನುನಿತ್ಯ ಪೂಜೆ ಮಾಡಿದ್ರು, ಅನುನಿತ್ಯ ಆರಾಧನೆ ಮಾಡಿದ್ರು ತಪ್ಪೇನಿದೆ ಹೇಳಿ? ಒಂದು ನೂರು ರೂಪಾಯಿ ಇದ್ರೆ ನಾವು ಆಂಜನೇಯ ಸ್ವಾಮಿ ಆರಾಧನೆಯನ್ನ ಸಂಕ್ಷಿಪ್ತವಾಗಿ ಮಾಡಿಕೊಳ್ಳಬಹುದು. ಎರಡು ಸಲ ನಾವು ಹನುಮಾನ್ ಜಯಂತಿಯನ್ನು ಆಚರಣೆ ಮಾಡಿದ್ರೆ ತಪ್ಪೇನಿದೆ ಹೇಳಿ? ಆದ ಕಾರಣ ನಾಳೆಯೂ ಸಹ ನಾವು ಹನುಮಾನ್ ಜಯಂತಿಯನ್ನು ವಿಶೇಷವಾಗಿ ಆರಾಧನೆ ಮಾಡಬೇಕು. ಆಂಜನೇಯ ಸ್ವಾಮಿ ಅಂದರೆ ಸಾಮಾನ್ಯವಲ್ಲ, ಸರ್ವದೇವತಾ ಸ್ವರೂಪಕ.
ನಮ್ಮ ಸನಾತನ ಧರ್ಮದಲ್ಲಿ ನಮಗೆ ಮೂವತ್ತು ಮೂರು ಕೋಟಿ ದೇವಾನುದೇವತೆಗಳಿದ್ದಾರೆ. ಎಲ್ಲರನ್ನೂ ನಾವು ವಿಶೇಷವಾಗಿ ಪೂಜೆ ಮಾಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ಆದರೆ ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡಿದ್ರೆ ಎಲ್ಲ ದೇವತೆಗಳನ್ನು ಪೂಜೆ ಮಾಡಿದಷ್ಟು ಫಲ ನಮಗೆ ಸಿಗುತ್ತೆ. ಆಂಜನೇಯಂ ಮಹಾವೀರಂ ಬ್ರಹ್ಮ ವಿಷ್ಣು ಶಿವಾತ್ಮಕಂ ಬಾಲಾರ್ಕ ಸದೃಶಾಭಾಸಂ ರಾಮದೂತಂ ನಮಾಮ್ಯಹಂ. ಅಷ್ಟೇ ಅಲ್ಲ, ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡಿದ್ರೆ ಯಾವ ಫಲ ಸಿಗುತ್ತಂದ್ರೆ ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮತ್ ಸ್ಮರಣಾತ್ ಭವೇತ್ ಅಂತ ಋಷಿ ಹೇಳಿದ್ದಾರೆ. ಬುದ್ಧಿರ್ಬಲಂ ನೋಡಿ, ಕೆಲವರಿಗೆ ಬುದ್ಧಿ ಚೆನ್ನಾಗಿ ಕೆಲಸ ಮಾಡುವುದಿಲ್ಲ. ಹುಡುಗರು ಮನೆಯಲ್ಲಿ ಚೆನ್ನಾಗಿ ಓದ್ತಾರೆ, ಆದರೆ ಎಕ್ಸಾಮಲ್ಲಿ ಹೋಗಿ ಬರೆಯುವಾಗ ಎಲ್ಲ ಮರ್ತೋಗ್ತಾ ಇರ್ತಾರೆ. ದೊಡ್ಡವರು ಸಹ ಬುದ್ಧಿ ಸರಿಯಾಗಿ ಕೆಲಸ ಮಾಡದಿರಾ ಯಾವುದ್ಯಾವುದೋ ತರಲೆ ಕೆಲಸಗಳು ಮಾಡ್ತಾ ಇರ್ತಾರೆ. ಯಾರಾದರೆ ಆಂಜನೇಯ ಸ್ವಾಮಿಯನ್ನು ವಿಶೇಷವಾಗಿ ಪೂಜೆ ಮಾಡ್ತಾರೋ, ಆರಾಧನೆ ಮಾಡ್ತಾರೋ ಅವರಿಗೆ ಬುದ್ಧಿ ಅನ್ನೋದು ಚೆನ್ನಾಗಿ ಕೆಲಸ ಮಾಡುತ್ತೆ. ಯಶೋಧೈರ್ಯಂ, ಯಶಸ್ಸು, ಧೈರ್ಯ. ನೋಡಿ, ಆಂಜನೇಯ ಸ್ವಾಮಿಯನ್ನು ಯಾರಾದರೆ ಪೂಜೆ ಮಾಡ್ತಾರೋ ಅವ್ರಿಗೆ ಯಾವ ಭಯನೂ ಇರುವುದಿಲ್ಲ, ದುಸ್ವಪ್ನಗಳು ಬರುವುದಿಲ್ಲ. ಭೂತ ಪ್ರೇತ ಪಿಚಾಚ ಶಾಕಿನಿ ಡಾಕಿನಿ ಇಂಥ ದುಷ್ಟಶಕ್ತಿಗಳು ಅವರನ್ನು ಏನೂ ಮಾಡುವುದಿಲ್ಲ. ಯಾರಾದರೂ ಕೆಡುಕು ಮಾಡಿದ್ರು ಸಹ ಅವರಿಗೂ ಅವರ ಮನೆತನದವರಿಗೂ ಅದು ಯಾವುದು ವರ್ತಿಸುವುದಿಲ್ಲ. ಆಂಜನೇಯ ಸ್ವಾಮಿ ಅವರನ್ನು ಅವರ ಮನೆಯನ್ನ ಸಂರಕ್ಷಣೆ ಮಾಡುತ್ತಾನೆ. ನಿರ್ಭಯತ್ವಂ, ಅವರು ಯಾರಿಗೂ ಭಯ ಪಡುವಂತಹ ಕೆಲಸವೇ ಇಲ್ಲ. ಆರೋಗತ, ಒಳ್ಳೆಯ ಆರೋಗ್ಯ. ಯಾರಾದರೆ ಅನಾರೋಗ್ಯ ಸಮಸ್ಯೆಗಳಿಂದ ನರಳ್ತಾ ಇದ್ದಾರೋ ಅಂಥವರು ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡಿದ್ರೆ ಅವರಿಗೆ ಒಳ್ಳೆಯ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ವಾಕ್ಪಟುತ್ವಂಚ ನೋಡಿ, ಆಂಜನೇಯ ಸ್ವಾಮಿ ಅಂದರೆ ಸಾಮಾನ್ಯ ಅಲ್ಲ. ನಾಲ್ಕು ವೇದಗಳು, ಆರು ಶಾಸ್ತ್ರಗಳು, ಹದಿನೆಂಟು ಪುರಾಣಗಳು, ನೂರ ಎಂಟು ಉಪನಿಷತ್ತುಗಳು, ಸಪ್ತಕೋಟಿ ಮಹಾಮಂತ್ರಗಳನ್ನು ಕಲಿತಿರುವಂತಹ ನವವ್ಯಾಕರಣ ಪಂಡಿತ, ಸೂರ್ಯದೇವನ ಶಿಷ್ಯ. ಆಂಜನೇಯ ಸ್ವಾಮಿಯನ್ನು ಯಾರಾದರೆ ಉಪಾಸನೆ ಮಾಡ್ತಾರೋ ಅವರಿಗೆ ವಾಕ್ಪಟುತ್ವಂಚ, ಒಳ್ಳೆ ವಾಕ್ಸಿದ್ಧಿ ಆಗುತ್ತೆ. ಕೆಲವರು ಮಾತಾಡ್ತಾ ಇದ್ರೆ ಎಷ್ಟೋ ಚೆನ್ನಾಗಿರುತ್ತೆ, ಇನ್ನ ಕೇಳಬೇಕು ಅನಿಸುತ್ತೆ. ಕೆಲವರು ಮಾತಾಡ್ತಾ ಇದ್ರೆ ಸ್ಟೇಜ್ ಹತ್ರ ಕೂತ್ಕೊಂಡಿರೋರೆಲ್ಲರೂ ಸಹ ಎದ್ದು ಹೊರಟೋಗ್ತಾ ಇರ್ತಾರೆ. ಒಳ್ಳೆ ವಾಕ್ಸಿದ್ಧಿ ಬರಬೇಕಾದ್ರೂ ಸಹ ಆಂಜನೇಯ ಸ್ವಾಮಿಯನ್ನು ನಾವು ಆರಾಧನೆ ಮಾಡಬೇಕು, ಪೂಜೆ ಮಾಡಬೇಕು. ಆಂಜನೇಯ ಸ್ವಾಮಿಯನ್ನು ಶ್ರದ್ಧಾ ಭಕ್ತಿಗಳಿಂದ ನಾವು ಪೂಜೆ ಮಾಡಿದ್ರು, ಆರಾಧನೆ ಮಾಡಿದ್ರು ನಮ್ಮ ಜೀವನದಲ್ಲಿ ನಮ್ಗೆ ಯಾವುದೂ ಕುಂದುಕೊರತೆಗಳು ಬರುವುದಿಲ್ಲ. ಆಯಪ್ಪ ನಮ್ಮನ್ನು ನಮ್ಮ ಮನೆಯನ್ನು ಸದಾಕಾಲ ಸಂರಕ್ಷಣೆ ಮಾಡ್ತಾನೆ. ಅಂತಹ ಆಂಜನೇಯ ಸ್ವಾಮಿಯನ್ನ ನಾಳೆ ಹನುಮಾನ್ ಜಯಂತಿ ದಿವಸ ಯಾವ ರೀತಿ ಪೂಜೆ ಮಾಡಬೇಕು ಹೀಗೆ ನಾವು ತಿಳಿದುಕೊಳ್ಳೋಣ. ಹನುಮಾನ್ ಜಯಂತಿ ದಿವಸ ಪ್ರಾತಃ ಕಾಲದಲ್ಲಿ ನಿದ್ದೆ ಎದ್ದೇಳಬೇಕು. ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆನೇ ನಿದ್ದೆ ಎದ್ದು ಕಾಲಕೃತ್ಯಗಳನ್ನು ತೀರಿಸಿಕೊಂಡು ಸ್ನಾನ ಮಾಡಬೇಕು. ಸ್ನಾನ ಮಾಡುವಂತಹ ನೀರಿನಲ್ಲಿ ಗೋಮೂತ್ರ, ತುಳಸಿ ದಳ, ಸಿಕ್ಕಿದ್ರೆ ಒಂದು ಪಾರಿಜಾತ ಹೂವನ್ನು ಹಾಕಿಕೊಂಡು ತಲೆ ಸ್ನಾನ ಮಾಡಿಕೊಂಡು ತದನಂತರ ಕೇಸರಿ ಬಣ್ಣದ ವಸ್ತ್ರಗಳನ್ನು ಧರಿಸಬೇಕು. ಮಹಿಳೆಯರಾದರೆ ಕೇಸರಿ ಬಣ್ಣದ ಸೀರೆ, ಗಂಡಸರಾದರೆ ಕೇಸರಿ ಬಣ್ಣದ ಪಂಚೆ ಕಂಡುವ ಧರಿಸಬೇಕು. ಕೇಸರಿ ಬಣ್ಣದ ವಸ್ತ್ರ ನಮ್ಮ ಹತ್ರ ಇಲ್ಲ ಸ್ವಾಮಿ ಅಂದರೆ ಬಿಳಿ ಬಣ್ಣದ ವಸ್ತ್ರಗಳನ್ನಾದರೂ ಧರಿಸಬಹುದು. ತದನಂತರ ಹಣೆಯಲ್ಲಿ ಗಂಧ ಸಿಂಧೂರವನ್ನು ಇಟ್ಕೊಳ್ಳಬೇಕು. ಪೂಜಾ ಸ್ಟೋರ್ಸಲ್ಲಿ ಕೇಳಿದ್ರೆ ಕೊಡ್ತಾರೆ ಗಂಧ ಸಿಂಧೂರ ಅಂತ. ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಸಹ ಕೊಡ್ತಾ ಇರ್ತಾರೆ, ಕೇಸರಿ ಬಣ್ಣದಲ್ಲಿರುತ್ತೆ. ಅದನ್ನು ಹಣೆಯಲ್ಲಿ ಇಟ್ಕೊಂಡು ಮನೆಯನ್ನು ಶುದ್ಧಿ ಮಾಡಿಕೊಂಡು ಮನೆ ಮುಂದ್ಗಡೆ ರಂಗೋಲಿ ಹಾಕ್ಕೊಂಡು ಸಾಧ್ಯವಾದರೆ ಒಂದು ತೋರಣ ಸಹ ಕಟ್ಟಿಕೊಂಡು ಪೂಜಾ ಮಂದಿರದಲ್ಲಿ ಆಂಜನೇಯ ಸ್ವಾಮಿ ಫೋಟೋ ಇಟ್ಕೊಂಡು ಪೂಜೆ ಮಾಡಬೇಕು. ಆಂಜನೇಯ ಸ್ವಾಮಿ ಫೋಟೋ ಇಲ್ಲ ಅಂದರೆ ಆಂಜನೇಯ ಸ್ವಾಮಿ ವಿಗ್ರಹಕ್ಕಾದರೂ ನೀವು ಪೂಜೆ ಮಾಡಿಕೊಳ್ಳಬಹುದು. ಫೋಟೋನೂ ಇಲ್ಲ ವಿಗ್ರಹನೂ ಇಲ್ಲ ಅಂದರೆ ರಾಮದೇವ್ರ ಫೋಟೋ ಇರುತ್ತಲ್ವ, ಆ ರಾಮದೇವ್ರ ಫೋಟೋದಲ್ಲಿ ಆಂಜನೇಯ ಸ್ವಾಮಿ ಇರ್ತಾನೆ, ಆ ಫೋಟೋಗೆ ಬೇಕಾದರೂ ನೀವು ಪೂಜೆ ಮಾಡಿಕೊಳ್ಳಬಹುದು. ಇಲ್ಲಿ ಜಾಸ್ತಿ ಜನಕ್ಕೆ ಒಂದು ಅನುಮಾನ ಬರುತ್ತೆ, ಆಂಜನೇಯ ಸ್ವಾಮಿಯನ್ನ ಮಹಿಳೆಯರು ಪೂಜೆ ಮಾಡಬಹುದಾ ಮಾಡಬಾರ್ದಾ ಅಂತ. ನಿರಭ್ಯಂತರವಾಗಿ ಮಹಿಳೆಯರು ಸಹ ಆಂಜನೇಯ ಸ್ವಾಮಿಯನ್ನ ಪೂಜೆ ಮಾಡಬಹುದು. ಚಿಕ್ಕವರು, ದೊಡ್ಡವರು, ಮಹಿಳೆಯರು, ಪೂರ್ವ ಸುವಾಸನೆಯರು, ಯಾವ ಕುಲದವರು ಬೇಕಾದರೂ ಆಂಜನೇಯ ಸ್ವಾಮಿ ಪೂಜೆ ಮಾಡಬಹುದು. ಯಾಕಂದರೆ ನಾವೆಲ್ಲರೂ ಅಯ್ಯಪ್ಪನ ಮಕ್ಕಳೇ, ನಾವೆಲ್ಲರೂ ಸಹ ಅಯ್ಯಪ್ಪನನ್ನ ಶ್ರದ್ಧಾಭಕ್ತಿಗಳಿಂದ ಪೂಜೆ ಮಾಡಬಹುದು. ಈ ಯೂಟ್ಯೂಬ್ ಬಂದ ಮೇಲೆ ಕೆಲವರು ಅಪಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ ಯೂಟ್ಯೂಬಲ್ಲಿ, ಮಹಿಳೆಯರು ಆಂಜನೇಯ ಸ್ವಾಮಿ ಪೂಜೆ ಮಾಡಬಾರ್ದು, ಆಂಜನೇಯ ಸ್ವಾಮಿ ಫೋಟೋನ ಮುಟ್ಕೊಳ್ಬಾರ್ದು ಅಂತ. ಇದು ಯಾವುದು ನಂಬಬೇಡಿ, ಇದಕ್ಕೆ ಯಾವುದು ಶಾಸ್ತ್ರ ಪ್ರಮಾಣವಿಲ್ಲ. ನೋಡಿ ಯಾವ ರೀತಿ ಪೂಜೆ ಮಾಡಬೇಕಂದ್ರೆ, ಆಂಜನೇಯ ಸ್ವಾಮಿ ಫೋಟೋನ ಒರೆಸ್ಕೊಂಡು ಗಂಧ ಸಿಂಧೂರ ಅಂದರೆ ಕೇಸರಿ ಆಂಜನೇಯ ಸ್ವಾಮಿಗೆ ಇಟ್ಟು ಅದರ ಮೇಲೆ ಸ್ವಲ್ಪ ಕುಂಕುಮ ಹಣೆಯಲ್ಲಿ ಆಂಜನೇಯ ಸ್ವಾಮಿಗೆ ಅಲಂಕಾರ ಮಾಡಿ, ಕೆಂಪು ಬಣ್ಣದ ಮಂದಾರ ಹೂವುಗಳಿಂದ, ಅದೇ ರೀತಿಯಾಗಿ ತುಳಸಿ ದಳಗಳಿಂದ, ಪಾರಿಜಾತ ಹೂಗಳಿಂದ ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡಬೇಕು. ಆಂಜನೇಯಮತಿ ಪಾಟಲಾನನಂ ಕಾಂಚನಾದ್ರಿ ಕಮನೀಯ ವಿಗ್ರಹಂ ಪಾರಿಜಾತ ತರುಮೂಲವಾಸಿನಂ ಭಾವಯಾಮಿ ಪವಮಾನನಂದನಂ ಎಂದು ಶಾಸ್ತ್ರದಲ್ಲಿ ಹೇಳಿದ್ದಾರಲ್ವಾ. ಪಾರಿಜಾತ ಪುಷ್ಪಗಳಂದರೆ ಆಂಜನೇಯ ಸ್ವಾಮಿಗೆ ತುಂಬ ಪ್ರೀತಿ. ಆ ಪಾರಿಜಾತ ಪುಷ್ಪಗಳಿಂದ ತುಳಸಿ ದಳಗಳಿಂದ ಪೂಜೆ ಮಾಡಿ. ಅದೇ ರೀತಿಯಾಗಿ ವೀಳ್ಯದೆಲೆ ಹಾರವನ್ನು ಸಿದ್ಧ ಮಾಡಿಕೊಳ್ಳಬೇಕು. ವೀಳ್ಯದೆಲೆಗಳನ್ನು ತಗೊಂಡು ಒಂದು ಸೂದಿ ದಾರದಲ್ಲಿ ಹೊಲ್ಕೊಳ್ಳಬೇಕು. ನೂರು ಎಂಟು ವೀಳ್ಯದೆಲೆ ಅಥವಾ ನಲವತ್ತೇಳು, ಇಪ್ಪತ್ತೇಳು, ಸಾಧ್ಯವಾಗದಿರ ಇದ್ದರೆ ಒಂದು ಹನ್ನೊಂದು, ಕನೀಸ ಪಕ್ಷ ಐದು ವೀಳ್ಯದೆಲೆಗಳಿಂದ ಹಾರವನ್ನು ಸಿದ್ಧತೆ ಮಾಡಿಕೊಂಡು ಆಂಜನೇಯ ಸ್ವಾಮಿಗೆ ಸಮರ್ಪಣೆ ಮಾಡಬೇಕು. ಸಾಧ್ಯವಾದರೆ ಆ ವೀಳ್ಯದೆಲೆ ಮೇಲೆ ಕೇಸರಿ ಬಣ್ಣದಲ್ಲಿ ಜೈ ಶ್ರೀರಾಮ್ ಅಂತ ಬರೆದು ಆಂಜನೇಯ ಸ್ವಾಮಿಗೆ ಸಮರ್ಪಣೆ ಮಾಡಿದ್ರೆ ಆಂಜನೇಯ ಸ್ವಾಮಿ ತಕ್ಷಣ ಒಲಿತಾನೆ. ಮುಖ್ಯವಾಗಿ ಉದ್ದಿನ ವಡೆ ಹಾರವನ್ನು ಸಹ ಆಂಜನೇಯ ಸ್ವಾಮಿಗೆ ಸಮರ್ಪಣೆ ಮಾಡಿದ್ರೆ ಗ್ರಹ ದೋಷಗಳು ಅನ್ನೋದು ತೊಲಗು ಹೋಗುತ್ತೆ. ಯಾರಿಗಾದರೆ ಜಾತಕ ದೋಷಗಳಿರುತ್ತೋ, ಕುಜದೋಷ, ಶನಿ ದೋಷ ಇರುತ್ತೋ ಅವರು ಆಂಜನೇಯ ಸ್ವಾಮಿಗೆ ವಡೆಮಾಲೆಯನ್ನು ಸಮರ್ಪಣೆ ಮಾಡಿದ್ರೆ ಆ ದೋಷಗಳು ನಿವಾರಣೆ ಆಗುತ್ತೆ. ತದನಂತರ ಆಂಜನೇಯ ಸ್ವಾಮಿಗೆ ವಿಶೇಷವಾಗಿ ದೀಪಾರಾಧನೆ ಮಾಡಬೇಕು. ದೀಪದಲ್ಲಿ ಮೂರು ಮೂರು ಬತ್ತಿಗಳನ್ನು ಹಾಕ್ಕೊಂಡು ತುಪ್ಪ ಹಾಕಿ ದೀಪಾರಾಧನೆ ಮಾಡಿದ್ರೆ ಐಶ್ವರ್ಯ ಆರೋಗ್ಯವನ್ನು ಆಂಜನೇಯ ಸ್ವಾಮಿ ಕೊಡುತ್ತಾನೆ. ಅದೇ ರೀತಿಯಾಗಿ ಎಳ್ಳೆಣ್ಣೆ, ಕರಿ ಎಳ್ಳೆಣ್ಣೆ ಬರುತ್ತಲ್ವ, ಅದರಿಂದ ನಾವು ದೀಪಾರಾಧನೆ ಮಾಡಿದ್ರೆ ಶನಿ ದೋಷಗಳು ದೂರ ಆಗುತ್ತೆ. ಯಾಕಂದರೆ ಕರಿ ಎಳ್ಳಲ್ಲಿ ಶನೀಶ್ವರ ಇರ್ತಾನೆ. ಆ ಎಳ್ಳೆಣ್ಣೆ ಯಾವ ರೀತಿ ಆದರೆ ಸುಟ್ಟೋಗುತ್ತೋ ಅದೇ ರೀತಿಯಾಗಿ ಶನಿ ದೋಷಗಳು ನಿವಾರಣೆ ಆಗುತ್ತೆ. ಆಂಜನೇಯ ಸ್ವಾಮಿಗೆ ಗಂಧ ಸಿಂಧೂರ, ತುಳಸಿ ದಳ, ಪಾರಿಜಾತ ಪುಷ್ಪಗಳನ್ನು ಸಮರ್ಪಣೆ ಮಾಡಿ, ದೀಪವನ್ನು ಬೆಳಗಿಸಿ ಧೂಪವನ್ನು ಸಮರ್ಪಣೆ ಮಾಡಿ, ತದನಂತರ ಐದು ಬಾಳೆಹಣ್ಣುಗಳು, ತೆಂಗಿನಕಾಯಿಯನ್ನು ಹೊಡೆದು ನಿವೇದನೆ ಮಾಡಬೇಕು. ಕೇಸರಿ, ಅದೇ ರೀತಿಯಾಗಿ ಮೊಸರನ್ನ, ಪಾನಕ, ಕೋಸಂಬರಿ ಇವು ನಿವೇದನೆ ಮಾಡಬಹುದು. ತದನಂತರ ಆಂಜನೇಯ ಸ್ವಾಮಿಗೆ ತಾಂಬೂಲವನ್ನು ಸಮರ್ಪಣೆ ಮಾಡಿ ಕರ್ಪೂರ ಮಂಗಳಹಾರತಿಯನ್ನು ಮಾಡಿ, ತದನಂತರ ಹನುಮಾನ್ ಚಾಲೀಸ ಸ್ತೋತ್ರವನ್ನು ಹೇಳಿಕೊಳ್ಳುವುದು ಅತಿ ಉತ್ತಮ. ಜಯ ಹನುಮಾನ ಜ್ಞಾನ ಗುಣ ಸಾಗರ ಜಯ ಕಪೀಶ ತಿಹು ಲೋಕ ಉಜಾಗರ ಇದಿದೆಯಲ್ವಾ, ಇದನ್ನು ಹೇಳಿಕೊಳ್ಳಿ. ಹೇಳೋದಕ್ಕೆ ಬರಲಿಲ್ಲ ಅಂದರೆ ಫೋನಲ್ಲಿ ಕೇಳಿ. ತದನಂತರ ಹನುಮಾನ್ ದ್ವಾದಶ ನಾಮ ಸ್ತೋತ್ರ ನಿಮಗೆ ಈಗಾಗಲೇ ನಾನು ಕಲಿಸಿದ್ದೀನಲ್ವಾ. ಓಂ ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಹನುಮಾನ್ ಅಂಜನಾ ಸೂನುಃ ವಾಯುಪುತ್ರೋ ಮಹಾಬಲಃ ರಾಮೇಷ್ಟಃ ಫಲ್ಗುಣಸಖಃ ಪಿಂಗಾಕ್ಷೋ ಅಮಿತ ವಿಕ್ರಮಃ ಉದಧಿಕ್ರಮಣಶ್ಚೈವ ಸೀತಾಶೋಕ ವಿನಾಶನಃ ಲಕ್ಷ್ಮಣ ಪ್ರಾಣದಾತಾ ಚ ದಶಗ್ರೀವಸ್ಯ ದರ್ಪಃ ದ್ವಾದಶೈತಾನಿ ನಾಮಾನಿ ಕಪೀಂದ್ರಸ್ಯ ಮಹಾತ್ಮನಾ ಸ್ವಾಪಕಾಲೇ ಪಠೇ ನಿತ್ಯಂ ಯಾತ್ರಾಕಾಲೇ ವಿಶೇಷತಃ ತಸ್ಯ ಮೃತ್ಯುಭಯಂ ನಾಸ್ತಿ ಸರ್ವತ್ರ ವಿಜಯೇ ಭವೇತ್. ಈ ಸ್ತೋತ್ರವನ್ನು ಐದು ಸಲ ಹೇಳಿಕೊಂಡರೆ ಮೃತ್ಯುಗಂಡಗಳು ಅನ್ನೋವು ದೂರ ಆಗುತ್ತೆ. ನಾವು ಯಾವುದೇ ಕೆಲಸ ಪ್ರಾರಂಭ ಮಾಡಿದ್ರೂ ಆ ಕೆಲಸದಲ್ಲಿ ನಮಗೆ ವಿಜಯ ಸಿಗುತ್ತೆ. ಈ ಹನುಮಾನ್ ಚಾಲೀಸ, ಈ ಮಂತ್ರ ಇದ್ಯಾವುದು ನಮ್ಗೆ ಹೇಳೋದಕ್ಕೆ ಬರೋದಿಲ್ಲ ಸ್ವಾಮಿ ಅಂದರೆ, ಶ್ರೀರಾಮದೂತಾಯ ಹನುಮತೇ ನಮಃ, ಶ್ರೀರಾಮದೂತಾಯ ಹನುಮತೇ ನಮಃ, ಶ್ರೀರಾಮದೂತಾಯ ಹನುಮತೇ ನಮಃ. ಆಂಜನೇಯ ಸ್ವಾಮಿಗೆ ತುಂಬ ಇಷ್ಟವಾದ ಮಂತ್ರ ಇದು. ಈ ಮಂತ್ರದಲ್ಲಿ ಶ್ರೀರಾಮ ಅನ್ನುವಂಥ ಪದ ಬರುತ್ತೆ. ರಾಮದೂತ ಅಂದರೆ ಆಂಜನೇಯ ಸ್ವಾಮಿಗೆ ತುಂಬ ಇಷ್ಟ. ಈ ಮಂತ್ರವನ್ನು ನೂರ ಎಂಟು ಸಲ ಜಪ ಮಾಡಿಕೊಳ್ಳಬೇಕು. ತದನಂತರ ನಿಮ್ಮ ಹತ್ತಿರದಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದ್ದರೆ ಆ ದೇವಸ್ಥಾನಕ್ಕೆ ಹೋಗಿ ಆಂಜನೇಯ ಸ್ವಾಮಿ ದರ್ಶನ ಮಾಡಿಕೊಂಡು ಐದು ಪ್ರದಕ್ಷಿಣೆ ಮಾಡಿಕೊಂಡು ಮನೆಗೆ ಬಂದರೆ ಆಂಜನೇಯ ಸ್ವಾಮಿ ಪರಿಪೂರ್ಣವಾಗಿರುವಂತಹ ಅನುಗ್ರಹ ನಮ್ಮೆಲ್ಲರಿಗೂ ಸಿಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ನಾಳೆ ಈ ರೀತಿ ಆಂಜನೇಯ ಸ್ವಾಮಿಯನ್ನು ವಿಶೇಷವಾಗಿ ನಾವೆಲ್ಲರೂ ಆರಾಧನೆ ಮಾಡಿ ಆಯಪ್ಪನ ಅನುಗ್ರಹವನ್ನು ಪಡೆಯೋಣ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಖಂಡಿತವಾಗಲೂ ಒಂದು ಲೈಕ್ ಮಾಡಿ. ನೀವು ಮಾಡುವಂತಹ ಒಂದು ಲೈಕ್ನಿಂದ ಇಂತಹ ಹಲವಾರು ವಿಷಯಗಳನ್ನು ನಿಮಗೆ ತಿಳಿಸ್ಕೊಡ್ಬೇಕನ್ನುವಂತಹ ಉತ್ಸಾಹ ನಮ್ಮಲ್ಲಿ ಬರುತ್ತೆ. ನಮ್ಮ ಚಾನಲ್ನ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಲೋಕಾ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.